ಪ್ರೀತಿಯ ಮಾನಸ ಮತ್ತು ಪ್ರೀತಿಯ ರಮ್ಯಾ ಅವರಿಗೆ ಮಾನಸ ವೃದ್ಧಾಶ್ರಮದ ಎಲ್ಲರ ಪರವಾಗಿ ಹಾರ್ದಿಕ ಹೃತ್ಪೂರ್ವಕ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ನಿಮಗೆ ಆಯುರಾರೋಗ್ಯ ಭಾಗ್ಯವನ್ನು, ಸಂಪತ್ತನ್ನು, ಯಶಸ್ಸನ್ನು ಹಾಗೂ ಶ್ರೇಯಸ್ಸನ್ನು ಹಾಗೂ ನಿಮ್ಮ ಜೀವನದ ಆಸೆ ಆಕಾಂಕ್ಷೆಗಳೆಲ್ಲವನ್ನು ನೆರವೇರಿಸಿಕೊಡಲಿ ಅಂತ ನಾವೆಲ್ಲರೂ ನಿಮಗಾಗಿ ಪ್ರಾರ್ಥಿಸುತ್ತೇವೆ.
ನಾವು ಮಾಮೂಲಿಯಾಗಿ ಯಾವಾಗೂ ವರ್ಷ ವರ್ಷವೂ ನಾವು ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಬರ್ತಿದ್ವಿ. ಮತ್ತು ನನಗೆ ಈ ಸರಿ ಅಂತೂ ನಮ್ಮ ಅಜ್ಜಿಯವರು ನೆನಪಾದರು. ಮತ್ತು ಈ ವೃದ್ಧಾಶ್ರಮಕ್ಕೆ ಬರಬೇಕಂತ ನನ್ಗೆ ಅನ್ನಿಸ್ತು. ಇವ್ರಿಗೂ ನಾನು ಇಲ್ಲಿಂದಲೇ ನಾವು ಯಾಕೆ ಮಾಡ್ಕೋಬಾರ್ದು ಬರ್ತಡೇನ, ಮತ್ತು ಇವರು ಎಲ್ಲರೂ ನನ್ನ ಅಜ್ಜಿ ಥರ ಕಾಣಿಸ್ತಿದ್ದಾರೆ ಹೇಳಬೇಕಂದ್ರೆ. ಅದಕ್ಕೋಸ್ಕರ ಇಲ್ಲಿ ವೃದ್ಧಾಶ್ರಮದಲ್ಲಿ ಹುಟ್ಟಿದಬ್ಬನ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀವಿ.
ಎಲ್ಲಿಂದ ಬಂದಿದ್ದೀರಿ?
ಸರ್, ನಾವು ಲಿಂಗಶೆಟ್ಪುರದಿಂದ ಬಂದಿದ್ದೀವಿ.
ಓಕೆ, ಇಲ್ಲಿ ಆಚರಣೆ ಮಾಡ್ಕೊಂಡಿದ್ದಕ್ಕೆ ನಿಮಗೆ ಯಾವ್ಯಾವ ನೆನಪುಗಳು ಮೆಲುಕು ಹಾಕಿದ್ರಿ?
ಅದೇ ಸರ್, ನನ್ನ ಅಜ್ಜಿ ನೆನಪು ಬಂತು.
ಹ್ಞೂ
ಈಗ ಈ ಜನ್ರೇಷನಲ್ಲಿ ವಯಸ್ಸಾಗಿರೋರ್ಗೆ ನಾವು ರೆಸ್ಪೆಕ್ಟ್ ಕೊಡೋದು ಕಮ್ಮಿ ಆಗಿಬಿಟ್ಟಿದೆ, ಮಕ್ಕಳಿಂದ ಆಗಲಿ ಪ್ರತಿಯೊಂದು. ಅದಕ್ಕೋಸ್ಕರ ಇದನ್ನು ನಾವು ಮಕ್ಕಳಿಗೆ ಮುಂದೆ ಯಾರಿಗಾದ್ರೂ ನಾವು ಹೇಳ್ಬೋದು, ಈ ಥರ ವೃದ್ಧಾಶ್ರಮದಲ್ಲಿ ಇವ್ರು ನಮಗೋಸ್ಕರ ಕಾದ್ಕೊಂಡಿರ್ತಾರೆ. ಹೇಳ್ಬೇಕಂದ್ರೆ ಅವ್ರು ನಮ್ಮ ಅವ್ರ ಮನಸ್ಸಲ್ಲಿ ಏನಿರುತ್ತೆ ಅಂದರೆ ಫೀಲಿಂಗ್ಸು, ನಮ್ಮ ಮಕ್ಕಳು ಮೊಮ್ಮಕ್ಕಳು ಈ ಥರ ಕಾಣಿಸ್ತೀವಿ ನಾವು ಅವ್ರಿಗೂ ಅವ್ರಿಗೂ ಸಹ. ಅದಕ್ಕೋಸ್ಕರ ನಾನು ನನಗೂ ಅಜ್ಜಿ ನೆನಪು ಬಂದಿರೋದಕ್ಕೆ ನಾನು ಬಂದು ನನ್ನ ಹುಟ್ಟಿದಬ್ಬನ ಇಲ್ಲಿ ಮಾಡ್ಕೋಬೇಕಂತ ನಾನು ಇಲ್ಲಿ ಅಂದ್ಕೊಂಡು ಬಂದಿದ್ದೀನಿ. ಇವ್ರ ಜೊತೆ ಊಟ ಮಾಡಿಕೊಂಡು ಮತ್ತು ಇವ್ರಿಗೆ ನಾವು ಕೈಯಿಂದ ಊಟ ತಿನ್ನಿಸಿ ನಡ್ ನಡ್ಸ್ಕೊಬೇಕು ಅಂತಂದ್ಬಿಟ್ಟು.
ಇದು ಎಷ್ಟನೇ ವರ್ಷ?
ಸರ್, ಇದು ಮೂವತ್ತಾರನೇದು ಸರ್.
ಇದೇ ಫಸ್ಟ್ ಟೈಮ್ ಮಾಡ್ತಿರೋದು ಇಲ್ಲ?
ಮೇಡಮ್, ಈಗ
ಹೌದು ಸರ್, ಇದೇ ಇದೇ ಫಸ್ಟ್ ಮೊದಲನೇ ಬಾರಿ ನಾನು ಮಾಡ್ತಿರೋದು. ಈ ಥರ ಇಷ್ಟು ಖುಷಿಯಾಗಿ ಅಂದರೆ ನನಗೆ ಇವ್ರನ್ನೆಲ್ಲ ನೋಡಿ ತುಂಬ ಸಂತೋಷ ಅನ್ನಿಸ್ತು. ಯಾರೂ ಇಲ್ಲ ಅನ್ನೋ ಮನೋಭಾವನೆ ಅವ್ರಿಗೂ ಬರಬಾರ್ದು, ಅದಕ್ಕೋಸ್ಕರ.
ಲಿಂಗಶೆಟ್ಪುರದಲ್ಲಿ ಏನಾಗಿದ್ದೀರಾ ನೀವು?
ಸರ್, ಲಿಂಗಶೆಟ್ಪುರದಲ್ಲಿ ನಾವು ಬೆಳಕು ಸಂಜೀವಿನಿ ಮಹಿಳಾ ಸಂಘದಿಂದ ಅಧ್ಯಕ್ಷರಾಗಿದ್ದೀವಿ ಸರ್ ನಾವು.
ನಿಮ್ಮ ಸಮಾಜ ಸೇವೆ ಏನಾದ್ರು ಇದೆಯಾ? ಮುಂದೆ ಮಾಡೋ ಒಂದು ಏನಾದ್ರು ಇದೆಯಾ?
ಇದೆ ಸರ್, ನನಗೆ ಅವಕಾಶ ಸಿಕ್ಕಿದ್ರೆ ನಾವು ಮಾಡಬೇಕಂತಲೇ ಇದೆ.
ರಾಜಕೀಯವಾಗಿ ಅವಕಾಶ ಕಾಯ್ತಾ ಇದ್ದೀರಾ ಅಂತ
ಅದು ದೇವ್ರ ಇಚ್ಛೆ ಸರ್, ಸಿಕ್ಕಿದ್ರೆ ಮಾಡ್ತೀವಿ.
ಓಕೆ ಮೇಡಮ್.
ಮೇಡಮ್ ಮೇಡಮ್ ಇಷ್ಟು ಜನರ ಅಜ್ಜಿಯರ ಒಂದು ಆಶೀರ್ವಾದ ಪಡೆದ್ರಿ.
ನೀನೇನು ಸಮಾಜ
ಹಿಂದೆ ಎಲ್ಲನೂ ನೀವು ನಿಮ್ಮ ಒಬ್ಬರ ಅಜ್ಜಿ ಆಶೀರ್ವಾದ ಪಡೀತಿದ್ರಿ, ಇಷ್ಟು ಜನರ ಅಜ್ಜಿ ಮತ್ತು ತಾತಂದಿರ ಮತ್ತು ಇವರ ಹೇಗೆ ಅನಿಸ್ತಿದೆ ಫೀಲ್ ನಿಮಗೆ?
ತುಂಬ ಸಂತೋಷ ಅನ್ನಿಸ್ತಿದೆ. ಅವ್ರಿಗೂ ಯಾರೂ ಇಲ್ಲ ಅನ್ನೋ ಮನೋಭಾವನೆ ಬರೋದಿಲ್ಲ. ಪ್ಲಸ್ ನಮಗೂ ನಮ್ಮ ಅಜ್ಜಿ ತಾತಂದಿರು ಇಲ್ಲಿದ್ದಾರೆ ಅಂತ ಒಂದು ಮನಸ್ಸಿಗೆ ನಮಗೂ ಅನಿಸುತ್ತು. ಯಾಕಂದರೆ ವಯಸ್ಸಾಗಿರೋರು ಅಂದ್ರೇ ಏನೋ ಒಂದು ಇದಾಗಿ ನೋಡ್ತಾರೆ, ಅವ್ರಿಗೆ ವಯಸ್ಸಾಗ್ಬಿಟ್ಟಿದೆ ಬಿಡಿ ಅಂತ. ಅವ್ರ ವಯಸ್ಸಲ್ಲಿ ನಮ್ಗೆ ಅರ್ಧ ವಯಸ್ಸು ಕೂಡ ಆಗಿಲ್ಲ ಹೇಳಬೇಕಂದ್ರೆ. ಅವರು ಒಂದು ಇದಿರುತ್ತಲ್ಲ, ಏನು ಅವರು ಒಂದು ಎಕ್ಸ್ಪೀರಿಯನ್ಸಲ್ಲಿ ನಮ್ಮದು ಏನೂ ಇಲ್ಲ, ತಿಳ್ಕೊಳೋದು ತುಂಬ ಇದೆ ಅವ್ರ ಹತ್ರ ನಾವು.
ಅವ್ರ ಹತ್ರ ನಾವು ಕಲಿಯೋದು ತುಂಬ ಇದೆ.
ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನದಾಗಿ ಭೇಟಿ ಕೊಡ್ತೀರಾ ಇಲ್ಲಿಗೆ?
ಹೌದು ಸರ್, ನಾನು ನನ್ನ ಮಕ್ಕಳನ್ನೂ ಕರ್ಕೊಬರ್ಬೇಕಂತ ಅಂದ್ಕೊಂಡಿದ್ದೀನಿ. ನಮ್ಮ ಮುಂದೆ ನಮ್ಮ ಮಕ್ಕಳು ಬರ್ತಡೇ ಎಲ್ಲ ಇಲ್ಲೇ ಆಚರಣೆ ಮಾಡಬೇಕಂತ ಅಂದ್ಕೊಂಡಿದ್ದೀವಿ ಸರ್.
ಅಲ್ಲ, ಇಂಥ.
S Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು S Aquatech, Canara bank opposite ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.